ನಮ್ಮ ತಂದೆ ತಾಯಿ ಕೂಲಿ ಮಾಡ್ತಾರೆ. ಆ, ಇಬ್ರು ಮಕ್ಕಳನ್ನು ಓದಿಸ್ಬೇಕು ಅಂತ ತಂದೆ ತಾಯಿ ಆಸೆ ಇತ್ತು. ತಮ್ಮ ಚೆನ್ನಾಗಿ ಓದಿ ಒಂದು ಸರ್ಕಾರಿ ನೌಕರಿ ಆದರು. ಬಟ್ ನನಗೆ ಓದು ಹತ್ನಿಲ್ಲ, ಕಲೆ ಬಗ್ಗೆ ತುಂಬ ಆಸಕ್ತಿಯಾಗಿ ನಾನು ಕಲೆ ಕಡೆ ಒಂದು ಕೆಲಸ ಮಾಡ್ತಾ ಹೋಗ್ತಾ ಇದ್ದೀನಿ. ನಾವು ಒಂದ್ಸಲ ಮೈಸೂರಿನಲ್ಲಿ ಹಿಂಗೆ ರಂಗಾಯಣದಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನನ್ನ ಆತ್ಮೀಯ ಸ್ನೇಹಿತ ರವಿ ಅನ್ನೋರು ಹಿಂಗೆ ಕಲರ್ಸ್ ಕನ್ನಡದಲ್ಲಿ ಒಂದು ಕಾಮಿಡಿ ರಿಯಾಲಿಟಿ ಶೋ ಮಜಾ ಭಾರತ ಅನ್ನೋದು ಒಂದು ಆಡಿಷನ್ ಕರೆದಿದ್ದಾರೆ, ಬನ್ನಿ ಅಂತ ಹೇಳಿದ್ರು. ಅದರಿಂದ ನನ್ನ ಗೆಳೆಯ ಹೇಳ್ತಾವಲ್ಲ ಅಂದ್ಬಿಟ್ಟು ನಾನು ಹೋದೆ ಆಡಿಷನ್ಗೆ. ಸುಮಾರು ತುಂಬ ಜನ ಬಂದಿದ್ರು ಬೆಂಗಳೂರಿನಲ್ಲಿ, ಅದ್ರಲ್ಲಿ ನಾನು ಒಬ್ಬ ಆಗಿದ್ದೆ. ಅಷ್ಟು ಜನದಲ್ಲಿ ಒಂದು ಮೂರ್ನಾಲ್ಕು ಜನ ಅಷ್ಟೇ ಆಯ್ಕೆ ಆದಿತ್ತು ಬೆಂಗಳೂರು ವಿಭಾಗದಲ್ಲಿ. ಅಲ್ಲಿ ಆಯ್ಕೆ ಆದಮೇಲೆ ಇಲ್ಲಿಗೆ ಹೆಚ್ಚು ಕಡಿಮೆ ಎಂಟು ಒಂಬತ್ತು ವರ್ಷ ಆಯಿತು ಹಿಂಗೆ ಕಲರ್ಸ್ ಕನ್ನಡದಲ್ಲಿ ಕೆಲಸ ಮಾಡ್ತಾ ಹೋಗ್ತಾ ಇದ್ದೀನಿ. ಒಂದು ಎಪ್ಪತ್ತೆಂಬತ್ತು ಸಿನಿಮಾ ಮಾಡಿದ್ದೀನಿ ಇಲ್ಲಿ ತನಕ. ಕೆಲವು ರಿಲೀಸ್ ಆಗಿದೆ, ಕೆಲವು ಇನ್ನೂ ಶೂಟಿಂಗ್ ಆಗ್ತೈತೆ. ಹಂಗೆ ಇನ್ನೂ ಹಲವಾರು ಸಿನಿಮಾಗಳೆಲ್ಲ ಅವಕಾಶಗಳು ಬರ್ತೈತೆ, ಮಾಡ್ತಾ ಇದ್ದೀನಿ.